ಧ್ಯಾನ ತರಗತಿ, ಯೋಗ ತಜ್ಞ ತರಗತಿ, ವಚನ ತರಗತಿ, ಹೀಗೆ ಮೂರು ಪ್ರಕಾರದ ಕ್ಲಾಸಸ್ ತರಗತಿಗಳನ್ನು ನಾವು ನಡೆಸೋರಿದ್ದೇವೆ. ಯಾರು ಧ್ಯಾನ ತರಗತಿಗೆ ಸೇರಬೇಕು ಅಂತ ಇರ್ತೀರಿ ಅಂಥವರು ಧ್ಯಾನ ತರಗತಿಯಲ್ಲಿ ನೋಂದಾಯಿಸ್ಬೋದು. ಯಾರು ಯೋಗ ತಜ್ಞ ತರಗತಿಯಲ್ಲಿ ಸೇರಬೇಕು ಅಂತ ಅಪೇಕ್ಷೆ ಇರ್ತದೆ ಅಂಥವರು ಯೋಗ ತಜ್ಞ ತರಗತಿಗೆ ನಿಮ್ಮನ್ನು ನೀವು ನೋಂದಾಯಿಸ್ಕೋಬೋದು. ವಚನ ತರಗತಿ, ವಚನ ಸಂಸ್ಕೃತಿ ತರಗತಿ, ಹನ್ನೆರಡನೇ ಶತಮಾನದಲ್ಲಿ ಯಾರು ಶಿವಶರಣರು ವಚನಕಾರರು ಆಗಿ ಹೋಗಿದ್ದಾರೆ, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿಯವರು, ಶ್ರೀ ಬಸವೇಶ್ವರರು, ಚನ್ನಬಸವಣ್ಣನವರು, ಸಿದ್ದರಾಮೇಶ್ವರರು, ದ ಶಿವಾನುಭಾವಿ ದಾಸಿಮಯ್ಯನವರು, ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು, ಅಂಬಿಗರ ಚೌಡಯ್ಯನವರು ಇತ್ಯಾದಿ ಯಾರ್ಯಾರು ವಚನಕಾರರು ಆಗಿ ಹೋಗಿದ್ದಾರೆ ಅಂಥವರ ವಚನ ತಿಳ್ಕೋಬೇಕು, ಅವುಗಳ ಅರ್ಥವನ್ನು ತಿಳ್ಕೋಬೇಕು, ಆಳಕ್ಕೆ ಹೋಗಬೇಕು ಅನ್ನತಕ್ಕಂಥ ಅಭಿಲಾಷೆ ಇರ್ತಕ್ಕಂಥವರು ವಚನ ತರಗತಿಗಳಲ್ಲಿ ನಿಮ್ಮನ್ನು ನೀವು ನೋಂದಾಯಿಸ್ಕೋಬೋದು. ಈ ವಚನ ತರಗತಿಗಳು, ಧ್ಯಾನ ತರಗತಿಗಳು, ಯೋಗ ತಜ್ಞ ತರಗತಿಗಳು ನಾವು ನೋಂದಾಯಿಸ್ಕೊಳ್ಳೋದ್ರಿಂದ ನಮಗೆ ಪ್ರಯೋಜನ ಏನು? ಮೊದಲನೇದು ಧ್ಯಾನ ತರಗತಿ, ಯೋಗ ತರಗತಿ ಎಂಬುದಾಗಿ ಹೇಳಿದರೆ ಯಾವುದೇ ಕಾಯಿಲೆಗಳನ್ನು ಗುಣ ಮಾಡ್ಕೋಬೋದು. ನೀವು ಯೋಗ ತರಗತಿಗಳಿಗೆ ಸೇರಿಕೊಂಡ್ರೆ ನಿಮ್ಮ ಯಾವುದೇ ಅನಾರೋಗ್ಯಗಳನ್ನು ಗುಣ ಮಾಡಿಕೊಳ್ಳುವುದನ್ನು ನಾವು ನಿಮಗೆ ತಿಳಿಸಿಕೊಡ್ತೇವೆ. ಯಾವುದು ಯೋಗ ತರಗತಿಯಲ್ಲಿ. ಯೋಗ ತಜ್ಞ ತರಗತಿಯಲ್ಲಿ ಏನು ನಾವು ಕಲ್ತ್ಕೊಳ್ತೇವೆ ಎಂಬುದಾಗಿ ಹೇಳಿದರೆ, ನೀವು ಯಾರು ಯೋಗ ತಜ್ಞ ತರಗತಿಗೆ ಜಾಯಿನ್ ಆಗ್ತೀರಿ, ಇದು ಹನ್ನೆರಡು ತಿಂಗಳು ಕೋರ್ಸ್ ಇರ್ತದೆ. ಹನ್ನೆರಡು ತಿಂಗಳು ಈ ಕೋರ್ಸು ಪ್ರತಿದಿನ ಎರಡು ಗಂಟೆ ನಡೀತದೆ. ಈ ಕೋರ್ಸ್ಗೆ ಯಾರು ಜಾಯಿನ್ ಆಗ್ತೀರಿ, ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಅವರು ನಾವು ಹೇಗೆ ನಲವತ್ತು ವರ್ಷದಿಂದ ಕರ್ನಾಟಕದಾದ್ಯಂತ ಪ್ರವಚನದ ಜೊತೆಗೆ ಯೋಗ ತರಗತಿಗಳನ್ನು, ಯೋಗ ತಜ್ಞ ತರಗತಿಗಳನ್ನು ನಡೆಸಿ ಎಲ್ಲ ಅನಾರೋಗ್ಯಗಳನ್ನು ಗುಣ ಮಾಡ್ತೇವೆಯೋ, ಹೀಗೆ ಯಾವುದೇ ಅನಾರೋಗ್ಯಗಳನ್ನು ಗುಣ ಮಾಡುವುದು ಹೇಗೆ ಎನ್ನುವುದನ್ನು ಯೋಗ ತಜ್ಞ ತರಗತಿಯಲ್ಲಿ ನಿಮಗೆ ಕಲಿಸ್ಕೊಡ್ತೇವೆ. ನೀವು ಯೋಗ ತಜ್ಞರಾಗಿ ಅಂತಹ ಎಲ್ಲ ಅನಾರೋಗ್ಯಗಳನ್ನು ಗುಣ ಮಾಡ್ಬೋದು. ಮೊದಲು ನೀವು ನಿಮಗೆ ನೀವು ಆರೋಗ್ಯವಂತರಾಗಿರ್ಬೋದು, ಯಾವುದೇ ಅನಾರೋಗ್ಯ ಇಲ್ಲದೆ. ಈಗ ನೋಡಿ, ನಾವೆಷ್ಟು ಆರೋಗ್ಯವಾಗಿದ್ದೇವೆ, ನಮ್ಗೆ ಯಾವ ರೋಗನೂ ಇಲ್ಲ. ಇಡೀ ನಮ್ಮ ಜೀವನದಲ್ಲಿ ರೋಗ ಅನ್ನೋದೇ ಗೊತ್ತಿಲ್ಲ. ಕೋವಿಡ್ಡು, ಎಚ್ ಒನ್ನು, ಚಿಕೂನು, ಡೆಂಗು, ಅವು ಇವು ನೂರೆಂಟು ವೈರಸ್ಗಳು ಬರ್ತಾವ. ಯಾವ ವೈರಸ್ಸಿಂದನೂ ಯಾವ ರೋಗನೂ ನಾವು ಬರೋದಿಲ್ಲ. ಇಂತಹ ಅಮೂಲ್ಯವಾದ ಮೌಲಿಕವಾದ ಆರೋಗ್ಯ ಯಾರು ನಮ್ಮಲ್ಲಿ ಯೋಗ ತಜ್ಞರಾಗ್ತೀರಿ ಮೊದಲು ನಿಮಗೆ ಬರ್ತದೆ. Sugar, B P, heart, kidney, piles, ಬೆನ್ನೋವು, ಆ ನೋವು, ಈ ನೋವು, ಅಲ್ಸರು, ಗ್ಯಾಸ್ಟ್ರಿಕ್ಕು, ಮೈಗ್ರೇನ್ ತಲೆನೋವು, ಬೆನ್ನೋವು, ಕಾಲು ನೋವು, ಭುಜ ನೋವು, ಕತ್ತು ನೋವು, ಯಾವ ಕಾಯಿಲೆನೂ ಬರೋದಿಲ್ಲ. ಸಂಪೂರ್ಣ ಆರೋಗ್ಯವಂತರಾಗಿರ್ತೀರಿ. ಇವಾಗ ನಿಮ್ಮ ನೀವು ಅವಲೋಕನ ಮಾಡ್ಕೊಳ್ಳಿ. ಇದುವರೆಗೆ ನೀವೆಷ್ಟು ರೋಗಗಳಿಗೆ ಆಪ್ರೇಷನ್ಗೆ ಎಷ್ಟೆಷ್ಟು ಸಲ ಹೋಗಿ ಎಷ್ಟೆಷ್ಟು ಲಕ್ಷ ಖರ್ಚು ಮಾಡಿರ್ತೀರಿ. ಇದಕ್ಕೆ ಯಾವುದೇ ವಯಸ್ಸಿನವ್ರು ನಮ್ಮಲ್ಲಿ ಸೇರ್ಕೋಬೋದು. ಯುವಕ ಯುವತಿಯರಷ್ಟೇ ಅಲ್ಲ, ಡಿಗ್ರಿ ಪದವೀಧರರು, ಪಿ ಎಚ್ ಡಿ ಪದವೀಧರರು, ಏನು ಓದಲಾರ್ದಿರೋರು, ಬರೀ S L C, lawyer, chartered accountant, ನಿವೃತ್ತರಾದವರು, ಮನೇಲಿರ್ತಕ್ಕಂಥ ಗೃಹಿಣಿಯರು, ಯಾರು ಬೇಕಾದರೂ ಸೇರ್ಕೋಬೋದು. ಯಾರು ಬೇಕಾದರೂ ಕೂಡ ನಿಮ್ಮ ಜೀವನದಲ್ಲಿ ಈ ವಯಸ್ಸಿನಲ್ಲಿ ನಿಮ್ಮನ್ನು ಯಾರು ಡಾಕ್ಟ್ರು ಮಾಡ್ತೀವಿ ಅಂತ ಬರ್ತಾರ್ರೀ. ನೋಡಿ, ನೀವು ಡಾಕ್ಟ್ರ್ ಆಗ್ತಕ್ಕಂಥ ಅವಕಾಶ ಈ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲೂ ಸಿಗ್ತದೆ, ಹಿರಿಯ ವಯಸ್ಸಿನಲ್ಲಿ, ವೃದ್ಧಾಪ್ಯ ವಯಸ್ಸಿನಲ್ಲೂ ಸಿಗ್ತದೆ, ಗೃಹಿಣಿಯರಿಗೂ ಸಿಗ್ತದೆ, ಉದ್ಯೋಗಸ್ಥರಿಗೂ ಸಿಗ್ತದೆ, ನಿರುದ್ಯೋಗಸ್ಥರಿಗೂ ಸಿಗ್ತದೆ. ಯಾರು ಬೇಕಾದರೂ ಡಾಕ್ಟ್ರ್ ಆಗ್ಬೋದು, ಯಾರು ಬೇಕಾದರೂ ಯಾವ ಅನಾರೋಗ್ಯವನ್ನು ಗುಣ ಮಾಡ್ಬೋದು. ಮೊದಲಿಗೆ ನಿಮಗೇನೆ ಯಾವುದಾದ್ರೂ ಅನಾರೋಗ್ಯ ಇದ್ದರೆ ಎಲ್ಲ ಅನಾರೋಗ್ಯವನ್ನು ಗುಣ ಮಾಡಿಕೊಂಡು ಇನ್ನೊಬ್ಬರ ಅನಾರೋಗ್ಯಗಳನ್ನು ಕೂಡ ಗುಣ ಮಾಡುವ ಯೋಗ ತಜ್ಞರಾಗುವ ಅವಕಾಶ ಇದು ಯೋಗ ತಜ್ಞ ತರಗತಿಯಿಂದ ಸಿಗ್ತದೆ. ಇದಕ್ಕೆ ಹನ್ನೆರಡು ತಿಂಗಳು ಯಾರು ನೋಂದಾಯಿಸಬೇಕು ಅಂತ ಇರ್ತದೆ ಅಂಥವ್ರು ನೋಂದಾಯಿಸ್ಬೋದು. ಇನ್ನು ವಚನ ತರಗತಿ, ವಚನ ತರಗತಿ ಈ ಪರಂಪರೆ ಸಂಸ್ಕೃತಿಯ ಜ್ಞಾನ ಎಷ್ಟು ದೊಡ್ಡದಪ್ಪ ಅಂತೇಳಿದರೆ, ನಮ್ಮ ಮಕ್ಕಳು ಒಳ್ಳೆಯವರಾಗಿರಬೇಕು, ನಾವು ಒಳ್ಳೆಯವರಾಗಿರಬೇಕು, ಕುಟುಂಬ ಚೆನ್ನಾಗಿರಬೇಕು, ನಮ್ಮ ದಾಂಪತ್ಯ ಜೀವನ, ಸಾಂಸಾರಿಕ ಜೀವನ ಚೆನ್ನಾಗಿರಬೇಕು. ನಾವು ಮನೆ, ಮಡದಿ, ಮಕ್ಕಳು, ಅಕ್ಕ ಪಕ್ಕ, ತಂದೆ ತಾಯಿ, ಬಂಧು ಬಳಗ ಎಲ್ಲರ ಜೊತೆ ನಾವು ನಗನಗ್ತಾ ಇರಬೇಕು. ನಮ್ಮ ಜೀವನದಲ್ಲಿ ಯಾವ ಕಷ್ಟಕೋಟಲೆಗಳು ಬಂದ್ರೂ ಅದನ್ನು ಪರಿಹರಿಸ್ಕೊಳ್ತಕ್ಕಂಥ ವಿವೇಕ, ಅರಿವು, ಜ್ಞಾನ ನಮಗೆ ಬರಬೇಕು. ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರು ಹೇಗೆ ಸುಂದರವಾಗಿ ಆನಂದದ, ಸಮಾಧಾನದ, ಸಂತೋಷದ ಜೀವನವನ್ನು ಬದುಕಿದ್ರೋ ಅಂಥ ಸುಂದರ ಸಂತೋಷ ಆನಂದದ ಜೀವನವನ್ನು ವಚನ ತರಗತಿಗಳಿಂದ ನೀವು ತಿಳ್ಕೋಬೋದು. ಅವುಗಳನ್ನು ನಾವು ಕಲಿಸಿಕೊಡ್ತೇವೆ, ತಿಳಿಸಿಕೊಡ್ತೇವೆ. ಇದು ಪ್ರತಿದಿನ ಒಂದು ಗಂಟೆ ನಡೀತದೆ. ಯೋಗ ತರಗತಿ ಪ್ರತಿದಿನ ಒಂದು ಗಂಟೆ ನಡೀತದೆ, ವಚನ ತರಗತಿ ಪ್ರತಿದಿನ ಒಂದು ಗಂಟೆ ನಡೀತದೆ, ಯೋಗ ತಜ್ಞ ತರಗತಿ ಪ್ರತಿದಿನ ಎರಡು ಗಂಟೆ ನಡೀತದೆ. ಆದರೆ ಇವು ಯಾವ ಉಚಿತ ಇಲ್ಲ, ಇವಕ್ಕೆಲ್ಲ ಫೀಸ್ ಕೊಡಬೇಕು. ಈಗ ನೋಡ್ರಿ, ಒಬ್ಬರು ಪಾಠ ಮಾಡ್ತಾರೆ ಸ್ಕೂಲಲ್ಲಿ. ಈಗ ಒಬ್ಬ ಅಧ್ಯಾಪಕ, ಅವನಿಗೊಂದು ಹದಿನೈದು ಇಪ್ಪತ್ತು ವರ್ಷ ಸರ್ವಿಸ್ ಆಗಿದೆ. ಈಗ ಪಾಠ ಮಾಡ್ತಕ್ಕಂಥ ಪ್ರೈಮರಿ ಶಾಲೆಯ ಅಧ್ಯಾಪಕ, ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥವನು ತಿಂಗಳಿಗೆ ಒಂದು ಲಕ್ಷ ಸಂಬಳ ತಗೋತಾನೆ.
ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಕ್ಕಂಥವರು ರೀಡರ್ಗಳು ತಿಂಗಳಿಗೆ ಎರಡು ಲಕ್ಷ ಸಂಬಳ ತಗೋತಾರೆ. ಪ್ರೊಫೆಸರ್ ಆದವರು ಒಂದು ತಿಂಗಳಿಗೆ ಮೂರುವರೆ ಲಕ್ಷ ಸಂಬಳ ತಗೋತಾರೆ. ಒಬ್ಬ ಎಮ್ ಎಲ್ ಎ, ಒಬ್ಬ ಮಂತ್ರಿ, ಒಬ್ಬ ಶಾಸಕ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ರಾಜ್ಯಪಾಲ ಎಲ್ಲರೂ ಅವರು ಸಂಪಾದನೆ ಮಾಡಿ ಸಂಬಳ ತಗೋತಾರ ಇಲ್ಲೋ? ಮತ್ತು ಇದು ನಮ್ಮ ಕಾಯಕ. ಮತ್ತು ನಮ್ಮ ಕಾಯಕಕ್ಕೆ ನಾವು ಉಚಿತ ಹೆಂಗೆ ಕೊಡ್ಲಿಕ್ಕೆ ಬರ್ತದೆ? ಕಾಯಕವೇ ಕೈಲಾಸ ಅಂತ ಶಿವಶರಣರು ಯಾಕೆ ಹೇಳಿದ್ದಾರೆ? ಉಚಿತ ಕೊಡು ಅಂತ ಹೇಳಿದಾರ? ಇಲ್ಲ, ನಮ್ಮ ಕಾಯಕ ಇದು. ನಮ್ಮನ್ನು ನಾವು ಆನಂದವಾಗಿಟ್ಕೊಳ್ತಕ್ಕಂಥ ಕಾಯಕ ಹೌದು. ಸಮಾಜವನ್ನು ಕೂಡ ಆನಂದದ ಕಡೆಗೆ, ಸಂತೋಷದ ಕಡೆಗೆ, ತಮ್ಮ ಜೀವನದ ಮುಕ್ತಿ ಪರಮಾನುಭಾವದ ಕಡೆಗೆ ಕರ್ಕೊಂಡೋಗ್ತಕ್ಕಂಥ ದಾರಿ ಯೋಗ ತರಗತಿ, ಯೋಗ ತಜ್ಞ ತರಗತಿ, ವಚನ ತರಗತಿ, ಇವೆಲ್ಲವೂ ಕೂಡ ಪರಮಾನಂದದ ಕಡೆಗೆ, ಸತ್ಯದ ಕಡೆಗೆ, ಸತ್ಯದ ಸಾಕ್ಷಾತ್ಕಾರದ ಕಡೆಗೆ ಕರ್ಕೊಂಡೋಗ್ತಕ್ಕಂಥ ತರಗತಿಗಳು. ಆದ್ದರಿಂದ ಉಚಿತವಾಗಿ ಇವು ಸಿಗೋದಿಲ್ಲ. ಕಾಯಕವೇ ಕೈಲಾಸ ಅಂದರೆ ಏನು? ಇಂಥ ಕಾಯಕವನ್ನು ಗೌರವಿಸಬೇಕು. ಗುರುಗಳು ಏನು ಶುಲ್ಕವನ್ನು ನಿಗದಿ ಮಾಡಿದ್ದಾರೆ ಆ ಫೀಸನ್ನು ನೀವು ಕೊಟ್ಟರೆ ವಚನ ತರಗತಿ, ಧ್ಯಾನ ತರಗತಿ, ಯೋಗ ತಜ್ಞ ತರಗತಿಗಳಿಗೆ ನಿಮ್ಮನ್ನು ನೋಂದಾಯಿಸಿಕೊಳ್ಳಾಗ್ತದೆ. ಒಂದು ತಿಂಗಳು ನೋಂದಾಯಿಸ್ಕೊಳ್ಳೋರು ಒಂದು ತಿಂಗಳು ನೋಂದಾಯಿಸ್ಕೋಬೋದು, ಒಂದು ವರ್ಷ ನೋಂದಾಯಿಸ್ಕೊಳ್ಳೋರು ಒಂದು ವರ್ಷ ನೋಂದಾಯಿಸ್ಕೋಬೋದು. ಈಗ ವಚನ ತರಗತಿ, ಸ್ವಾಮೀಜಿಯವರೇ, ಗುರುಗಳೇ, ನಾವು ವಚನ ತರಗತಿಗೆ ನೋಂದಾಯಿಸ್ಕೋಬೇಕು ಅಂತಿದ್ವಿ, ಎಷ್ಟು ಫೀಸು ಅಂತ ಕೇಳಿ ಹೇಳ್ತೀನಿ. ವಚನ ತರಗತಿ ಒಂದು ದಿವ್ಸಕ್ಕೆ ಹತ್ತು ರೂಪಾಯಿ, ಇಷ್ಟೇ. ಇಷ್ಟೇನಾ? ಹೌದು, ಇಷ್ಟೇ. ಒಂದು ದಿನಕ್ಕೆ ನೀವು ಹತ್ತು ರೂಪಾಯಿ ಕೊಟ್ಟರೆ ವಚನ ತರಗತಿಗೆ ನಿಮಗೆ ಪ್ರವೇಶ ಸಿಗ್ತದೆ. ಒಂದು ತಿಂಗಳಿಗೆ ನೀವು ಮುನ್ನೂರು ರೂಪಾಯಿ ಕೊಟ್ಟರೆ ಒಂದು ತಿಂಗಳು ನಮ್ಮ ವಚನ ತರಗತಿಗೆ ಪ್ರವೇಶವನ್ನು ಪಡ್ಕೋಬೋದು. ಇಷ್ಟು ಕಡಿಮೆ ಫೀಸು, ಹತ್ತು ರೂಪಾಯಿ ಕೊಡೋಕ್ಕೆ ಏನಪ್ಪ ಕಷ್ಟ ಒಂದು ಗಂಟೆ ಒಂದು ಗಂಟೆಗೆ? ಇವತ್ತು ಒಂದು ಗಂಟೆ ಒಬ್ಬ ಪ್ರೈಮರಿ ಶಾಲೆ ಅಧ್ಯಾಪಕ ಪಾಠ ಮಾಡಿದರೆ ಮೂರು ಸಾವಿರ ರೂಪಾಯಿ ತಗೋತಾನೆ. ಇನ್ನೊಬ್ಬ ಯಾರೋ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕ್ಲಾಸ್ ಅಂತ ಪಾಠ ಮಾಡಿದರೆ ಐದು ಸಾವಿರ ರೂಪಾಯಿ ತಗೋತಾನೆ. ಮತ್ತಾರೋ ಶಿಕ್ಷಕ ಮತ್ತೊಬ್ಬ ಪಾಠ ಮಾಡಿದರೆ ಆರು ಸಾವಿರ, ಹತ್ತು ಸಾವಿರ ಹಿಂಗೆ ತಗೋತಾರೆ. ಹಿಂಗೆ ಪಿಚ್ಚೈ ಅನ್ನತಕ್ಕಂಥ ಒಬ್ಬ ಸಾಫ್ಟ್ವೇರ್ ಯೂಟ್ಯೂಬ್ ಚಾನಲ್ ಸಂಚಾಲಕ, ಆತ ಒಂದು ಗಂಟೆಗೆ ಎಷ್ಟು ಸಂಬಳ ತಗೋತಾನೆ ಗೊತ್ತಿದ್ಯಾ? ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ. ನಾನು ನಿಮಗೆ ಕೇಳಿರೋದು ಎಷ್ಟು? ಬರೀ ಹತ್ತು ರೂಪಾಯಿ. ವಚನ ತರಗತಿಗೆ ಬರೀ ಹತ್ತು ರೂಪಾಯಿ ಕೊಟ್ಟರೆ, ಮುನ್ನೂರು ರೂಪಾಯಿ ಕೊಟ್ಟು ಒಂದು ತಿಂಗಳಿಗೆ ಜಾಯಿನ್ ಆದರೆ ನಿಮ್ಗೆ ವಚನ ತರಗತಿಯಲ್ಲಿ ಪ್ರವೇಶ ಸಿಗ್ತದೆ. ಇದು ಒಂದು. ಯೋಗ ತರಗತಿ, ಯೋಗ ತರಗತಿ ನಾವು ಸೇರ್ಕೋಬೇಕು ಅಂತಿದ್ದೀವಿ, ಆನ್ಲೈನಲ್ಲೇ ಸೇರ್ಕೋಬೋದು. ನಾವಿದ್ದಲ್ಲೇ ಬೆಂಗಳೂರಿಗೆ ಬರಬೇಕು, ನಮ್ಮ ಸೆಂಟ್ರ್ ವಿಜಯಪುರಕ್ಕೆ ಬರಬೇಕು, ಜೋಗ್ ಫಾಲ್ಸ್ಗೆ ಬರಬೇಕಂತಿಲ್ಲ. ಆನ್ಲೈನಲ್ಲೇ ನಿಮ್ಗೆ ಯೋಗ ಹೇಳ್ಕೊಡ್ತೀವಿ, ವಿಡಿಯೋ ಮೂಲಕನೂ ಹೇಳ್ಕೊಡ್ತೀವಿ, ಧ್ವನಿ ಮೂಲಕನೂ. ಇವುಗಳಲ್ಲಿ ನೀವು ಅಟೆಂಡ್ ಆಗ್ಬೋದು. ಯೋಗ ತರಗತಿಗೆ ಎಷ್ಟು ಫೀಸು ಗುರುಗಳೇ? ಒಂದು ದಿವಸಕ್ಕೆ ನೀವು ಎಷ್ಟು ನಾವು ತೆಗೆದುಕೊಳ್ತೇವೆ ಅಂತ ಹೇಳಿದರೆ ಒಂದು ನೂರು ರೂಪಾಯಿ ತಗೋತೇವೆ.
ಒಂದು ನೂರು ರೂಪಾಯಿ ಕೊಡೋಕೆ ಏನು ಕಷ್ಟ ನಿಮಗೆ? ಒಂದು ದಿವಸಕ್ಕೆ ಒಂದು ನೂರು ರೂಪಾಯಿ ಕೊಟ್ಟು ನಮ್ಮ ಯೋಗ ತರಗತಿಗೆ ನೀವು ಜಾಯಿನ್ ಆದರೆ ನೀವು ಒಂದು ತಿಂಗಳು ಯೋಗ ತರಗತಿ ಎಷ್ಟಪ್ಪ ಅಂತೇಳಿದರೆ ನೂರು ಇಂಟು ಮೂವತ್ತು ಎಷ್ಟು? ಅಷ್ಟನ್ನು ನೀವು ಕೊಟ್ಟರೆ ನಿಮ್ಮ ಯೋಗ ತರಗತಿಯಲ್ಲಿ ಪ್ರವೇಶ ಸಿಗ್ತದೆ. ಇನ್ನು ಯೋಗ ತಜ್ಞ ತರಗತಿ ಇದು ಹನ್ನೆರಡು ತಿಂಗಳಿರ್ತದೆ. ಅದರ ವಿಚಾರವನ್ನು ಇನ್ನೊಂದು ಸಂಚಿಕೆಯಲ್ಲಿ ವಿವರಿಸ್ತೇವೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.